ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳ ನೂರಾರು ಶವಗಳನ್ನು ಹೂತ ಕೇಸಲ್ಲಿ ಸ್ಫೋಟಕವಾದ ಸಾಕ್ಷಿ ಈಗ ಸಿಕ್ಕೇ ಬಿಡ್ತಾ. ಒಂದು ಕಡೆ ಬಿಜೆಪಿಯವರು ಇವತ್ತು ಧರ್ಮಸ್ಥಳ ಅಖಾಡಕ್ಕೆ ಧುಮುಕಿದ್ದಾರೆ. ವಿಜಯೇಂದ್ರ, ಬೇರೆ ಬೇರೆ ಶಾಸಕರು ಎಲ್ಲ ಧರ್ಮಸ್ಥಳ ಚಲೋ ಅಂತ ಅಲ್ಲಿ ಪೂಜೆ ಮಾಡಿಸುವ ಮೂಲಕ ನೈತಿಕ ಬಲ ತುಂಬೋದಕ್ಕೆ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಸರ್ಕಾರ ಕೂಡ ಬಹಳ ತರಾತುರಿಯಲ್ಲಿ SIT close ಮಾಡುತ್ತಾ ಅನ್ನೋ ರೀತಿಯಲ್ಲಿಯೇ ಸುದ್ದಿ ಸದ್ದು ಮಾಡ್ತಿರೋದು ಈ ಹೊತ್ತಲ್ಲಿ. ನೋಡಿ, ಪ್ರಕರಣದಲ್ಲಿ ಬಹಳ ಮಹತ್ವವಾದಂತಹ ಆಯಾಮಗಳು ಓಪನ್ ಆಗಿರೋದು ಈ ಹಂತದಲ್ಲಿ SIT close ಮಾಡೋಕ್ಕಾಗತ್ತಾ? ಹಾಗಾದರೆ ಅಸಲಿಗೆ ಇಷ್ಟೆಲ್ಲ ವಿಚಾರಗಳು ಹೊರಗಡೆ ಬಂದಿರೋದೀಗ ಕ್ಲೈಮ್ಯಾಕ್ಸ್, ಸೋ ಕಾಲ್ಡ್ ಕ್ಲೈಮ್ಯಾಕ್ಸ್ ಇದು ಅನ್ನೋ ರೀತಿಯಲ್ಲಿ ಬಿಂಬಿತವಾಗ್ತಿದೆ. ಮಾತುಗಳನ್ನು ಕೇಳಿಸ್ಕೊಂಡ್ರೆ ಗೃಹ ಸಚಿವರು ಅಥವಾ DKShivakumar ಅವರು, ಬೇರೆ ಬೇರೆಯವರು ಮಾತಾಡೋದನ್ನು ಕೇಳಿದ್ರೆ, ಆದರೆ ಎಷ್ಟು ಪ್ರಮುಖವಾದ ವಿಚಾರಗಳು ತೆರೆದುಕೊಂಡಿವೆ. ಅದು ಸತ್ಯನ ಸುಳ್ಳ ಅಂತ ಕನ್ಕ್ಲೂಷನ್ಗೆ ಬರದೆ ಈ ಕೇಸನ್ನು ಕ್ಲೋಸ್ ಮಾಡೋಕ್ಕೂ ಸಾಧ್ಯನಾ? ನೋಡಿ, ಏನದು ಡೀಟೇಲ್ಸು ಹೇಳ್ತಾ ಹೋಗ್ತೀವಿ. ಕಲ್ಲೇರಿ ಕೇಸಲ್ಲಿಯೂ ಕೂಡ ಒಂದು ಸ್ಫೋಟಕ ವಿಚಾರ ತೆರೆದುಕೊಂಡಿದೆ. ಅಷ್ಟೇ ಅಲ್ಲ, ಅದಕ್ಕಿಂತ ಪ್ರಮುಖವಾದಂಥ ಇನ್ಫಾರ್ಮೇಶನ್ ಒಂದು ಈಗ ಹೊರಗಡೆ ಬರ್ತಿರೋದು ಎಲ್ಲ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಒನ್ ಬೈ ಒನ್ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ SIT ಎದುರು ಇಟ್ಟಿರುವಂತಹ ಸಾಕ್ಷಿ ಏನು, ಎಷ್ಟು ಮಹತ್ವದ್ದದು, ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ Ananya bhat ಕೇಸಲ್ಲಿ ಬೆಳವಣಿಗೆ ಕ್ವಿಕ್ ಆಗಿ ಅದರ ಅಪ್ಡೇಟ್ ಅನ್ನು ಕೂಡ ಇಟ್ಬಿಡ್ತೀವಿ. Ananya bhat ಅಸ್ತಿತ್ವವೇ ಇಲ್ಲ, ಅದೊಂದು ಸೃಷ್ಟಿ ಅನ್ನೋ ರೀತಿಯಲ್ಲಿ ಆರೋಪ ಕೇಳಿಬಂತು. ಯಾಕಂದ್ರೆ ಸುಜಾತಾ ಭಟ್ ಮದುವೆ ಆಗಿದ್ದು ಅಥವಾ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ದಿದ್ದು, ಆಕೆ ಪಶ್ಚಿಮ ಬಂಗಾಳದಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡ ಅವಧಿಯಲ್ಲಿ ಶಿವಮೊಗ್ಗದಲ್ಲಿ ಇದ್ದಿದ್ದು, ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ರೀತಿಯಲ್ಲಿ ಮಾಧ್ಯಮದ ವರದಿಗಳಾದವು ಮತ್ತು belthangadi ಪೊಲೀಸರು ಕೂಡ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಇಟ್ಟರಲ್ವಾ. ಸೊ ಎಲ್ಲ ಸುಳ್ಳು ಕಟ್ಟುಕತೆ ಅನ್ನೋ ರೀತಿಯಲ್ಲಾಗಿತ್ತು. ಆಕೆದೊಂದು photo, marks card, SSLC details, college details, admission card ಏನೂ ಇಲ್ಲ ಅನ್ನೋ ರೀತಿಯಲ್ಲೇ ಆರೋಪ ಕೇಳಿ ಬರ್ತಿರೋ ಹೊತ್ತಲ್ಲಿ ಅವ್ರ ಪರ ವಕೀಲರಿಗೆ ಒಂದು ಫೋಟೋ ಬಿಟ್ಟಿದ್ದಾರೆ. ಫೋಟೋದಿಂದ ಎಲ್ಲದಕ್ಕೂ ಉತ್ತರ ಆಗಲ್ಲ, ಬಟ್ ಏನೂ ಇಲ್ಲ ಅನ್ನೋವಾಗ ಒಂದು ಫೋಟೋ ಬಂದಿದೆ. ಆ ಫೋಟೋದ ಸುತ್ತ ಕೂಡ ಈಗ ಒಂದು ಆರೋಪ ಕೇಳಿ ಬರ್ತಿದೆ. ಅಂದ್ರೆ ಈಗ Ananya bhat ಅನ್ನೋದೇ ಸುಳ್ಳು ಅಂತಿರೋರು, ಅದರ ವಿರುದ್ಧ ಇರುವಂಥವ್ರು ಹೇಳ್ತಿರೋದು ಇದು ಮಲಯಾಳಂ ಸಿಂಗರ್ ಒಬ್ಬರ ಫೋಟೋ ಅಂತ. ಸತ್ಯಾಸತ್ಯತೆನ ಪೊಲೀಸರು ಕಂಡು ಹಿಡಿಬೇಕು. ಆದ್ರೆ ಲಾಯರ್ ಏನೂ ಇಲ್ಲ ಇವ್ರ ಹತ್ರ ಅಂತಿರೋ ಹೊತ್ತಲ್ಲಿ ಒಂದು ಫೋಟೋ ಅಂತೂ ರಿಲೀಸ್ ಮಾಡಿದ್ದಾರೆ. ಅದೇ ಏಜ್ನ ಹೆಣ್ಣು ಮಗಳು ಅಂತ ಫೋಟೋ ನೋಡಿದ್ರಂತೂ ಅವ್ರು ಹೇಳಿದ ಏಜ್ನ ಹೆಣ್ಣು ಮಗಳು ಅಂತ ಅನಿಸತ್ತೆ. ಬಟ್ ಯಾರು ಏನು ಎತ್ತ ಆರೋಪ ಮಲಯಾಳಂ ಸಿಂಗರ್ದು ಅಂತ ಕೇಳಿ ಬರ್ತಿದೆ. ಅದರ ಸುತ್ತ ಈಗ ಇನ್ವೆಸ್ಟಿಗೇಷನ್ ನಡಿಬಹುದು. ಆ ಪ್ರಕರಣ ಕೂಡ ದಾಖಲಾಗಿರೋದ್ರಿಂದ ಈಗ ಆರೋಪ ಇರೋದೇನು, ಡಾಕ್ಯುಮೆಂಟ್ಸ್ ಬೇಕು. ಆಕೆ ಅಸ್ತಿತ್ವವನ್ನು ಸಾಬೀತುಪಡಿಸೋದಕ್ಕೆ ಫೋಟೋ ಜೊತೆ ಜೊತೆಗೆ ಡಾಕ್ಯುಮೆಂಟ್ಸ್ ಬೇಕು. ಅದನ್ನು ಅವರು ಒದಗಿಸ್ತಾರ ಅನ್ನೋದ್ರ ಮೇಲೆ ಈ ಕೇಸ್ ಯಾವ ರೀತಿ ಮುಂದೆ ಸಾಗುತ್ತೆ ಅನ್ನೋದನ್ನು ನೋಡಬಹುದು. ಇಲ್ಲಿ ಯಾರನ್ನು ಅವಹೇಳನ ಮಾಡುವ ಮಾತೇ ಇಲ್ಲ. ಯಾಕಂದ್ರೆ ಆಗಿದೆ ಅಂತ ಹೇಳ್ತಿದ್ದಾರೆ, ಆಗಿದೆಯಾ ಅಂತ SIT ಶೋಧ ಮಾಡಬೇಕಾಗಿದೆ. ಇಷ್ಟೆಲ್ಲ ಆರೋಪಗಳಿರೋ ಕೇಸನ್ನು ಒಂದು ತಿಂಗಳ ಒಳಗಾಗಿ ಮುಗಿಸೋದು ಅಂದರೆ ಅದೊಂಥರ ಜಗತ್ತಿನ ಒಂದು ದಾಖಲೆ ಆಗಿಬಿಡತ್ತೆ. ಎಷ್ಟು ಡೀಟೇಲ್ ಆಗಿರೋ ಕೇಸ್ ಅಲ್ವಾ ಇದು. ಹಾಗಾಗಿ ಅಷ್ಟು ಸುಲಭವಾಗಿ ಮುಗಿಸುವಂಥ ಕೇಸಲ್ಲ. ಇಂಥವ್ರ ಅಥವಾ ಅಂಥವ್ರ ಅಂತ ಆರೋಪ ಮಾಡೋ ಅವಶ್ಯಕತೆಯೂ ಇಲ್ಲ. SIT ಅವರು, ಸರ್ಕಾರ ಅದನ್ನು ಆಳವಾಗಿ ಅಧ್ಯಯನ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಉತ್ತರ ಕೊಡಲಿ. ಯಾಕೆ ಒಬ್ಬರ ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡೋಣ ಅಲ್ವಾ? ಸರಿ, ಇದರ ನಡುವೆ ನೋಡಿ SIT ಸತ್ಯ ಶೋಧಿಸುವ ಹಂತದಲ್ಲಿ ಓಪನ್ ಆಗಿರುವಂಥ ಸೀಕ್ರೆಟ್ಸ್, ಇದನ್ನು BJP ಗಮನಿಸ್ಬೇಕಲ್ವಾ? ಈಗ ಹೋರಾಟ ಮಾಡ್ತಿದ್ದಾರೆ, ಹೊಂಡ ತೋಡ್ಬೇಡಿ, ನಿಲ್ಲಿಸ್ಬೇಡಿ ಅಂತಿದ್ದಾರೆ. ಈಗ ಒಂದಿಷ್ಟು ಅನುಮಾನಗಳನ್ನು ಹುಟ್ಟು ಹಾಕಿರುವಂಥ ವಿಚಾರಗಳು ತೆರೆದುಕೊಂಡಿವೆ. ಇದನ್ನು ಇನ್ವೆಸ್ಟಿಗೇಟ್ ಮಾಡಲಿ, ಬಟ್ ಯಾರನ್ನೂ ದೂರಬೇಡಿ, ಯಾರನ್ನೂ ದೂರಬೇಡಿ, ಬಟ್ ಇದನ್ನು ಇನ್ವೆಸ್ಟಿಗೇಟ್ ಮಾಡಲಿ ಅಂತಾದರೂ BJP ಹೇಳಬಹುದು. ನಿಜವಾಗಿ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರೋದ್ರಿಂದಾಗಿ. ಏನು ಹಾಗಾದರೆ ತೆರೆದುಕೊಂಡಿರುವಂಥ ವಿಚಾರ ನೋಡಿ. ನಂಬರ್ 1, ಈಗ 15ನೇ ಪಾಯಿಂಟು, ಇದು ಒಂದು ಆಲ್ರೆಡಿ ಇದ್ರ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. ಕ್ವಿಕ್ಕಾಗಿ ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಕಲ್ಲೇರಿ ಅಪ್ರಾಪ್ತೆ ಶಾಲಾ ಬ್ಯಾಗು ಯೂನಿಫಾರ್ಮ್ ಕೇಸ್ ಇದೆಯಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಆತ ಏನು ಹೇಳಿದ್ದ, ನಾನು ಹೂತು ಹಾಕೋದನ್ನು ಜನ ನೋಡಿದ್ದಾರೆ, ಅವರನ್ನು ವಿಚಾರಿಸಿ, ಹೂತು ಹಾಕಿದ್ದು ಇಲ್ಲೇ, ಬಟ್ ಸಿಗ್ತಿಲ್ಲ, ನಾನೇನು ಮಾಡಲಿ, ಸಿಗೋದಕ್ಕೆ ಅಂದರೆ ಸಿಗದೇ ಇರೋದಕ್ಕೆ ಕಾರಣ ಬೇರೆ ಬೇರೆದಿರಬಹುದು ಅಂತ ಅವ್ರು ಕೊಡ್ತಿರೋದು. ಅಲ್ಲಿ ಸವಕಳಿ ಆಗಿರಬಹುದು, ಪ್ರವಾಹ ಆಗಿರಬಹುದು, ಅಥವಾ ಏನಾದರೂ ಆಗಿರ್ಬೋದು, ಸಿಗ್ತಿಲ್ಲ, ನಾನು ಏನು ಮಾಡಲಿ, ಬಟ್ ಹೂತು ಹಾಕಿರೋದನ್ನು ನೋಡಿದವರು ಇದ್ದಾರೆ, ಬಾಡಿ ನೋಡಿದವರು ಇದ್ದಾರೆ ಅಂತ ಆತ ಹೇಳಿದ್ದ. ಅವರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ, ಒಬ್ಬರು ಮಹಿಳೆ, ಸ್ಥಳೀಯರು ಅಂತ. ಏನು ಹೇಳಿದ್ದಾರೆ ಅಂತ ಕೇಳಿದ್ರೆ, ಕಲ್ಲೇರಿ ರಹಸ್ಯಕ್ಕೊಂದು ದೊಡ್ಡ ತಿರುವು ಸಿಕ್ಕಿದೆ ಈಗ. ಬಾಲಕಿಯ ಶವ ಹೂಳುವಾಗ ಪೊಲೀಸ್ ಕೂಡ ಇದ್ರು ಅಂತ ಗ್ರಾಮಸ್ಥರು ನೋಡಿದ್ದೀವಿ ನಾವು, ಪೊಲೀಸ್ ಕೂಡ ಇದ್ರು, ಪೊಲೀಸ್ ನಿಂತೇ ಆ ಬಾಲಕಿ ಶವವನ್ನು ಹೂಳಿಸಿದ್ದಾರೆ ಇದರಿಂದ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರಂತೆ. SIT ಅಧಿಕಾರಿಗಳಿಗೆ ಕಲ್ಲೇರಿ ಗ್ರಾಮದಲ್ಲಿ ದೂರುದಾರ ಶವ ಹೂತಿದ್ದನ್ನು ಕಂಡಿರೋದಾಗಿ ಸ್ಥಳೀಯರು ಸ್ಫೋಟಕ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಕಲ್ಲೇರಿ ಘಟನೆಗೆ ಸಂಬಂಧಪಟ್ಟಂತೆ ಶವಗಳನ್ನು ಹೂತು ಹಾಕಿರೋ ಪಾಯಿಂಟು ಅಂತ 15ನೇ ನಂಬರ್ ಸ್ಪಾಟ್ ಅನ್ನು ಗುರುತಿಸಲಾಗಿತ್ತು. ಏನೂ ಸಿಕ್ಕಿಲ್ಲ ಅಲ್ಲಿ. 2010ರಲ್ಲಿ ಬಾಲಕಿಯ ಶವ ಹೂತಿದ್ದೀನಿ ಬ್ಯಾಗ್ ಸಮೇತ ಅಂತ ಆತ ಹೇಳಿದ್ದ. ಈ ಬಾಡಿ ಸಿಕ್ಕಿಬಿಟ್ರೆ ಇದು ಕೇಸ್ನಲ್ಲಿ ಒಂದು ಭಯಂಕರ ತಿರುವು ಅಂತಾನೆ ಭಾವಿಸಲಾಗಿತ್ತು. ಯಾಕಂದ್ರೆ ಆಲ್ರೆಡಿ ನಾನು ಇದ್ರ ಬಗ್ಗೆ ರಿಪೋರ್ಟ್ ಮಾಡಿದ್ದೀನಿ. ಅಲ್ಲಿ ಸ್ಮಶಾನ ಆದ ಮೇಲೆ ಹೊರಗಡೆ ಯಾವುದು ಹೂತಿಲ್ಲ ಅಂತ ಗ್ರಾಮ ಪಂಚಾಯತ್ ಹೇಳಿರೋದು. ಬಟ್ 2010 ಅಂದರೆ ಸ್ಮಶಾನ ಆದಮೇಲೆ ಹೊರಗಡೆ ಹೆಂಗೆ ಬಂತು ಬಾಡಿ ಅನ್ನೋ ಪ್ರಶ್ನೆ ಅಲ್ಲೇ ಬಂದುಬಿಡ್ತಿತ್ತು. ಬಟ್ ಅಲ್ಲಿ ಏನೂ ಸಿಕ್ಕಿಲ್ಲ. ಹಾಗಾಗಿ ಸ್ಥಳೀಯರನ್ನ ಯಾರ್ಯಾರನ್ನ ಅಂತ ಒಂದಿಷ್ಟು ಜನ ಸುತ್ತಮುತ್ತಲಿನವ್ರನ್ನ ವಿಚಾರಿಸಿದ್ದಾರೆ. ಆಗ ತಿಳಿದು ಬಂದಿರೋದು ಅವ್ರು ಹೇಳಿರೋ ಮಾಹಿತಿ, ನಾವು ಕಣ್ಣಾರೆ ನೋಡಿದ್ದೀವಿ, ಪೊಲೀಸ್ ಕೂಡ ಇದ್ರು ಈ ಬಾಡಿಯನ್ನ ಹೂಳುವಾಗ ಅಂತ. ಸೊ SITಗೀಗ ಧೈರ್ಯ ಮಾಡಿ ನೋಡಿ ಎಷ್ಟು ಜನ ಗ್ರಾಮಸ್ಥರು ನಾವು ನೋಡಿದ್ದೀವಿ, ನಮಗೆ ಆ ಇನ್ಫಾರ್ಮೇಶನ್ ಗೊತ್ತಿದೆ ಅಂತ ಸತ್ಯ ಹೇಳೋದಕ್ಕೆ ಮುಂದೆ ಬಂದಿದ್ದಾರೆ. ವಿಚಾರಣೆ ಕೂಡ ಆಗಿದೆ. ಮತ್ತು ಆತನ ಜೊತೆಗೆ ಈ ಶವ ಹೂಳೋ ಕೆಲಸ ಮಾಡ್ತಿದ್ದವ್ರು ಯಾರ್ಯಾರು ಅಂತ ಲಿಸ್ಟ್ ತಗೊಂಡು ಇಂಡಿಯಾ ಟುಡೇ ಇಂಟರ್ವ್ಯೂದಲ್ಲಿ ಆತ ಹೆಸರು ಕೂಡ ಹೇಳಿದ್ದ, ಇಂತಿಂಥವ್ರು ನನ್ನ ಭಾವ, ಇಂತಿಂಥವ್ರು ನಾವು 3 ಜನ ಮಾಡ್ತಿದ್ವಿ ಅಂತ.
ಅವ್ರಿಗೂ ಕಾಲ್ ಮಾಡಿ ಈಗ ಅವರನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸಲಾಗಿದೆ ಅನ್ನೋದು ಮಾಹಿತಿ. ಅಂದರೆ ಯಾರ್ಯಾರು ಈತನ ಜೊತೆಗೆ ಹೂಳೋ ಕೆಲಸ ಮಾಡ್ತಿದ್ರೋ ಅವರನ್ನು ಕೂಡ, ಒಬ್ಬ ವ್ಯಕ್ತಿ ಏನೋ ಇಲ್ಲ ಅಂತ ಹೇಳ್ತಾರೆ, ಅಂದರೆ ಈಗ ಆತ ಸಾವನ್ನಪ್ಪಿದ್ದಾನೆ ಅಂತ, ಉಳಿದವರನ್ನ ಇನ್ವೆಸ್ಟಿಗೇಷನ್ಗೆ ಒಳಪಡಿಸಲಾಗಿದೆ. ಮತ್ತು ಗ್ರಾಮಸ್ಥರ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ದು ಅದರಲ್ಲಿ ಸ್ಫೋಟಕವಾದಂತಹ ಒಂದು ಮಾಹಿತಿ ಬಂದಿದೆ, ಪೊಲೀಸೇ ನಿಂತ್ಕೊಂಡು ಮಾಡಿಸಿದ್ರು ಅಂತ. ಪೊಲೀಸ್ ನಿಂತ್ಕೊಂಡು ಮಾಡಿಸಿದ್ರೆ ಪೋಸ್ಟ್ ಮಾರ್ಟಮ್ ಪ್ರೊಸೀಜರ್ ಇರುತ್ತೆ, ಅದಕ್ಕೆ ಕಾನೂನಾತ್ಮಕ ಪ್ರಕ್ರಿಯೆಗಳಾಗಿರಬೇಕು. ಸೊ ಅದು ಆಗದೆ ಮತ್ತು ಆ ಶವ ಸಿಕ್ಕಿದ್ರ ಬಗ್ಗೆ ಹೇಗಾಯಿತು ಏನಾಯಿತು ಅನ್ನೋದು ಇನ್ವೆಸ್ಟಿಗೇಷನ್ ಆಗಬೇಕಲ್ಲ, ಅದು ಆಗದೆ ಆತ್ಮಹತ್ಯೆ ಕೇಸು ಯಾರೂ ಸಿಕ್ಕಿಲ್ಲ ಅಂದರೆ ಮುಚ್ಚಾಕ್ಬಿಡ್ತಾರೆ. ಬಟ್ ಇದು ಆತ್ಮಹತ್ಯೆ ಕೇಸು ಅಲ್ಲ, ಮೋಕ್ಷಕ್ಕಾಗಿ ಸತ್ತಿರೋ ಕೇಸು ಅಲ್ಲ ಅಂದರೆ ಇನ್ವೆಸ್ಟಿಗೇಷನ್ ಆಗಬೇಕಾಗತ್ತೆ. ಆತ್ಮಹತ್ಯೆ ಕೇಸಾದರೂ ಒಂದಿಷ್ಟು ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಕೊಲೆ ಅಂತ ಅನ್ಸಿದ್ರೆ ಸುದೀರ್ಘವಾದ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಇದಾಗಿದೆಯಾ? ಈ ಪ್ರಶ್ನೆಗೆ ಸಿಂಪಲ್ ಆನ್ಸರು, ಈಗ ಅಲ್ಲಿ ಹೂತಿದ್ದೇ ಹೌದು, ನಾವು ನೋಡಿದ್ದೀವಿ ಅನ್ನೋದಾದರೆ, ಮತ್ತು ಯಾವ ಪೊಲೀಸ್ ಅಧಿಕಾರಿ ಇದ್ರು ಅನ್ನೋದನ್ನು ಅವರು ಗ್ರಾಮಸ್ಥರು ಹೇಳಿದ್ರೆ ಸರಿ, ಈ ಇನ್ವೆಸ್ಟಿಗೇಷನ್ ಆಗಿದೆಯಾ, ಕಂಪ್ಲೇಂಟ್ ಆಗಿದೆಯಾ, ಮಿಸ್ಸಿಂಗು ಅಥವಾ ಈ ಥರ ಡೆಡ್ ಬಾಡಿ ಸಿಕ್ಕಿದ್ರ ಬಗ್ಗೆ ದಾಖಲಾಗಿದೆಯಾ? ಸಿಂಪಲ್, ಇದರ ಸುತ್ತ SIT ಹುಡುಕಾಡಬೇಕಾಗತ್ತೆ ಈಗ. ಸೊ ಈಗ ರೋಚಕ ತಿರುವನ್ನು ಪಡ್ಕೊಳ್ತಿದೆ. ಕ್ಲೈಮ್ಯಾಕ್ಸ್ ಅಂತ ಸರ್ಕಾರದ ಕಡೆಯಿಂದ ಹೇಳ್ತಾ ಇದ್ರೆ ಕ್ಲೈಮ್ಯಾಕ್ಸ್ ಅಲ್ಲ ಇದು, ಇನ್ನು ಆರಂಭ ಅನ್ನೋ ರೀತಿಯಲ್ಲಿ ಅಲ್ಲಿ ಸಿಗ್ತಿರುವಂತಹ ವಿಚಾರಗಳು. ಗೊತ್ತಿಲ್ಲ ಇದು ಸತ್ಯನ ಸುಳ್ಳ ಅನ್ನೋದನ್ನ ನಾವು ಡಿಕ್ಲೇರ್ ಮಾಡೋಕ್ಕಾಗಲ್ಲ, ಇದನ್ನು ಪೊಲೀಸರು ಇನ್ವೆಸ್ಟಿಗೇಷನಲ್ಲಿ ಕಂಡುಹಿಡಿಬೇಕು. ಇಷ್ಟೆಲ್ಲ ವಿಚಾರಗಳು ಓಪನ್ ಆಗ್ತಿರೋದ್ರಿಂದ ಇದನ್ನ ಲೈಟ್ ಆಗಿ ತಗೊಳಕ್ಕಾಗತ್ತಾ? ಹಾಗಾದ್ರೆ ಈಗ BJP ಅವರು ಸಹ ಯೋಚನೆ ಮಾಡಬೇಕಲ್ಲ, ಇದು ನಿಲ್ಲಿಸಿ ಅಂತ ಹೇಳ್ತಿರೋದು. ಈಗ ಅವರದ್ದೇ ಸರ್ಕಾರ ಇದೆ, ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಇಷ್ಟು ಸುಲಭವಾಗಿ ಹಾಗಾದ್ರೆ ಬಿಟ್ಟು ಹಾಕೋದಾ? ಯಾರ ಮೇಲೂ ಆರೋಪ ಮಾಡೋದು ಬೇಡ, ಇನ್ವೆಸ್ಟಿಗೇಷನ್ ಮಾಡಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ಬಂದಿದೆ. ಪೊಲೀಸರು ಅಂದರೆ SIT ಅವರು ಸ್ಥಳ ಮಹಜರು ಕೂಡ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿರೋ ಇನ್ಫಾರ್ಮೇಶನ್. ಜಯಂತಿ ಅನ್ನುವಂಥ ವ್ಯಕ್ತಿ ಬಂದು ದೂರು ಕೊಟ್ಟಿರೋದಲ್ವ, ಎರಡನೇ ದೂರುದಾರ, ಎರಡನೇದು ಮೂರನೇದು ನಾಲ್ಕನೇದು ಅಂತ ಸುಮಾರು ದೂರುಗಳು ಬಂದಿವೆ ಈಗ. ಅದರಲ್ಲಿ ಎರಡನೇ ದೂರುದಾರ ತೋರಿಸಿರುವಂಥ ಜಾಗ ಸ್ಥಳ ಮಹಜರು ಮಾಡಿದ್ದಾರಂತೆ. ಅಗೆಯುವ ಕೆಲಸ ಆಗತ್ತಾ ನೋಡಬೇಕು, ಅಗಿಬಹುದು ಅಂತ ಅವ್ರು ಹೇಳ್ತಿರೋದು. ಜಯಂತಿ ಏನಂತ ಹೇಳ್ತಿರೋದು ವ್ಯಕ್ತಿ ನೋಡಿ, 13ರಿಂದ 15 ವರ್ಷದ ಬಾಲಕಿಯ ಶವವನ್ನು ಯಾವುದೇ ಮಹಜರು ಕೂಡ ನಡೆಸದೆ ವಿಲೇವಾರಿ ಮಾಡಲಾಗಿದೆ ಅಂತ ದೂರು ಕೊಟ್ಟಿದ್ರು. ಇಚ್ಲಂಪಾಡಿಯ ಜಯಂತಿ ಅನ್ನುವಂಥ ವ್ಯಕ್ತಿ ಶನಿವಾರ ಮತ್ತೆ ಬಂದಿದ್ದಾರೆ. ಅವರು SIT ಠಾಣೆಗೆ ಆಗಮಿಸಿದ್ದಾರೆ. 15 ವರ್ಷಗಳ ಹಿಂದೆ ಗ್ರಾಮದ ವಸತಿ ಗೃಹವೊಂದರಲ್ಲಿ 35ರಿಂದ 40 ವರ್ಷದ ಮಹಿಳೆ ಕೊಲೆಯಾಗಿತ್ತು. ಆ ಪ್ರಕರಣವನ್ನು ತರಾತುರಿಯಲ್ಲಿ ಮುಗಿಸಲಾಗಿದೆ. ಕೊಲೆ ಮತ್ತು ಸಾಕ್ಷಿ ನಾಶದ ಪ್ರಕರಣ ಇದು ಅನ್ನೋದಕ್ಕೆ ಸಾಕ್ಷಿ ಇದೆ. RTI ಅಡಿಯಲ್ಲಿ ನಾನು ಇನ್ಫಾರ್ಮೇಶನ್ ಏನು ತಗೊಂಡಿದ್ದೀನಿ ಅಂದರೆ, ಇಂಥ ಲಾಡ್ಜಲ್ಲಿ ಕೊಲೆಯಾಗಿತ್ತು, ಪ್ರಕರಣ ದಾಖಲಾಗುತ್ತೆ, ಯಾರೋ ಅಪರಿಚಿತ ಮಾಡ್ದ ಅನ್ನೋ ರೀತಿಯಲ್ಲಿ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಹೆಂಗೆ ಮುಗಿಸಿದ್ರು ಕೇಸನ್ನು, ಅಷ್ಟು ಬೇಗ ಸಿಕ್ಕಿಬಿಟ್ನ ಅವನು, ಏನು ಆ ಪ್ರಕರಣದ ಕನ್ಕ್ಲೂಷನ್ ಅಂತ RTI ಅಡಿ ಇನ್ಫಾರ್ಮೇಶನ್ ತೆಗೆದು ಈಗ ಸವಾಲ್ ಹಾಕಿರೋದು, SIT ಆ ಇನ್ಫಾರ್ಮೇಷನನ್ನು ಪಾಸ್ ಮಾಡಿರೋದು ಜಯಂತಿ ಅನ್ನುವಂಥ ವ್ಯಕ್ತಿ. ಮತ್ತು ತಾನು ನೋಡಿದಂಥ 13ರಿಂದ 15 ವರ್ಷದ ಬಾಲಕಿಯ ಶವ ಅರ್ಧಂಬರ್ಧ ಕೊಳೆತ ಸ್ಥಿತಿಯಲ್ಲಿತ್ತು ಅಂತ ಹೇಳಿದಾರಲ್ಲ ಅವರು, ನಾವೇ ನೋಡಿದ್ದೀವಿ ದಫನ್ ಮಾಡೋದನ್ನ ಅಂತ. ಅದನ್ನ 30ರಿಂದ 45 ವರ್ಷದ ಮಹಿಳೆ ಅನ್ನೋ ರೀತಿಯಲ್ಲಿ ತಪ್ಪಾಗಿ ಉಲ್ಲೇಖಿಸಿದ್ರು ಪೊಲೀಸ್ ಅಧಿಕಾರಿ ಅಂತ ಇವ್ರು ಹೇಳ್ತಿದ್ದಾರೆ. ಪೊಲೀಸ್ ಅಧಿಕಾರಿ ವಿರುದ್ಧನೇ ಕಂಪ್ಲೇಂಟ್ ಕೂಡ ಕೊಟ್ಟಿರೋದು. ಸೊ ಇಲ್ಲಿ 2-3 ಕೇಸಲ್ಲಿ ಆರೋಪದ ಪ್ರಕಾರ ಇದು ಕೂಡ ಇನ್ವೆಸ್ಟಿಗೇಟ್ ಆಗ್ಬೇಕಲ್ಲ, ನಾವು ಜಡ್ಜ್ಮೆಂಟ್ ಕೊಡೋಕ್ಕಾಗತ್ತಾ? ಈಗ DKShivakumar ಅವರೇನೋ ಕೊಟ್ಟರು ಜಡ್ಜ್ಮೆಂಟು, ಅದು ಖಾಲಿ ಪ್ರಕರಣ, ಏನೂ ಇಲ್ಲ ಬಾಕ್ಸಲ್ಲಿ ಅಂತ. ಬಟ್ ನಾವು ಜನಸಾಮಾನ್ಯರಂತೂ ಕೊಡೋಕ್ಕಾಗಲ್ಲ, SIT ಅವರೇ ಕೊಡಬೇಕು, ಕೊನೆ ಕೋರ್ಟ್ ಹೇಳಬೇಕು. ಈಗ ಜಯಂತಿ ಒಂದಿಷ್ಟು ಸಾಕ್ಷಿಗಳ ಸಮೇತ SIT ಎದುರು ಹೋಗಿರೋದು, ಸ್ಥಳ ಮಹಜರಾಗಿದೆಯಂತೆ. ಆ ಸ್ಪಾಟಲ್ಲಿ ನೋಡಿದವರು ಬೇರೆ ಬೇರೆಯವರ ಸ್ಟೇಟ್ಮೆಂಟು ಕೂಡ ಪಡ್ಕೊಂಡಿದ್ದಾರೆ, ಅವರನ್ನೂ ವಿಚಾರಣೆಗೆ ಒಳಪಡಿಸಿದ್ದಾರೆ. ನನ್ನಂತೆ ಬೇರೆಯವ್ರು ನೋಡಿದವರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆ ಜಾಗ ಅಗಿಬೇಕು ಅಂತ ಜಯಂತಿ ಹೇಳ್ತಿರೋದು. ಬಟ್ ಈಗ 2-3 ದಿನಗಳಿಂದ ಅಗಿಯೋ ಕೆಲಸ ಆಗ್ತಿಲ್ಲ, ಇನ್ಫಾರ್ಮೇಶನ್ ಅಗಿತಿದ್ದಾರೆ, ಸಾಕ್ಷಿದಾರನ ವಿಚಾರಣೆ ಆಗ್ತಿದೆ. ಇವತ್ತು ಕೂಡ ಉತ್ಖನನ ಅಥವಾ ಜಾಗ ಅಗಿಯೋ ಕೆಲಸ ಆಗತ್ತೆ ಅಂತ ಅನ್ಸಲ್ಲ. ಬಹುತೇಕ ಈ ಕೇಸ್ಗೆ ಫುಲ್ ಸ್ಟಾಪ್ ಹಾಕತ್ತಾ ಸರ್ಕಾರ ಅನ್ನೋ ರೀತಿ ಚರ್ಚೆ ಆಗ್ತಿರುವಾಗಲೇ ಭಯಂಕರವಾದ ವಿಚಾರಗಳು ತೆರೆದುಕೊಳ್ತೀವಿ. ಅದು ಸತ್ಯನ ಸುಳ್ಳ ಅಂತ ಗೊತ್ತು ಮಾಡ್ಕೊಳ್ಳೇಬೇಕಲ್ಲ. ಈಗ ಇದೇ ಸಾಕ್ಷಿ ತಗೊಳ್ಳಿ ಅಂತ ಕೈ ಹಿಡ್ಕೊಂಡು ಬಂದು ಕೊಟ್ಟಾಗ್ಲೂ ಕೂಡ ಇಲ್ಲ ಇಲ್ಲ ಈಗ ಪ್ರಾಸೆಸ್ ಮುಗೀತು ಅಂತ ಕಣ್ಣು ಮುಚ್ಕೊಳಕ್ಕಾಗತ್ತಾ? ಸೊ SIT ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನು ನೋಡಬೇಕು. ಈ ವಸತಿ ಗೃಹದಲ್ಲಿ ಕೊಲೆ ಆಗಿದ್ದಂತಹ ಪ್ರಕರಣಕ್ಕೂ ಸಾಕ್ಷಿಯನ್ನು ತಂದುಕೊಟ್ಟಿದ್ದೀನಿ ಮತ್ತು ಈ 13ರಿಂದ 15 ವರ್ಷದ ಬಾಲಕಿಗೆ ಸಂಬಂಧಪಟ್ಟಂತೆ ಏನೇನಿದೆ ಅಂತ ಜಯಂತಿ ಹೇಳ್ತಿರೋದು. ಹಲವಾರು ಮಹಿಳೆಯರ ಸಾವಿನ ಕುರಿತು ಮಾಹಿತಿ ಇದೆ. ಈ ಬಗ್ಗೆ ಮಾಹಿತಿ ಸಂಗ್ರಹದ ಕಾರ್ಯದಲ್ಲಿ ಆಲ್ರೆಡಿ ಈಗ ನಾನು ತೊಡ್ಕೊಂಡಿದ್ದೀನಿ ಮತ್ತು ಸಿಕ್ಕಿದ್ದನ್ನೆಲ್ಲ SIT ಕೊಟ್ಟಿದ್ದೀನಿ. ಇಂತಹ ಪ್ರಕರಣಗಳನ್ನ ಮುಚ್ಚಿ ಹಾಕಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಅವರು ಹೇಳ್ತಿದ್ದಾರೆ. SIT ಮುಂದೆ ಮತ್ತೆ ಸೋಮವಾರ ಬರೋದಕ್ಕೆ ಹೇಳಿದ್ದಾರೆ, ಅವತ್ತು ನಾನು ಹೋಗ್ತೀನಿ ಅಂತ.
ಪೊಲೀಸ್ ಅಧಿಕಾರಿಯವರು ಇದನ್ನು ಮಾಡಿರೋದು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಂತೇಳಿ ಕೊಟ್ಟಿದೆ ಸರ್. ಅದರ ತನಿಖೆ ನಡೀತಾ ಇದೆ. ಅದರ ಪ್ರಕಾರವಾಗಿ ನನ್ನ ಕರೆಸಿ ನನ್ನ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ. ಅದರಂತೆ ನಾನು ಮಾಹಿತಿ ಕೊಟ್ಟಿದ್ದೇವೆ. ಒಂದು 2-3 ಅವರು ಮಾಹಿತಿ ತಗೊಂಡು ಎಲ್ಲವನ್ನು ಕೊಟ್ಟೆ ಸರ್. ಅಂಥ ಸಂದರ್ಭದಲ್ಲಿ ನಾನು ಯಾರು ಯಾರು ಅದರೊಟ್ಟಿ ಇದ್ದರು ಅವರ ಎಂಕ್ವೈರಿ ಮಾಡಲಿಕ್ಕೋಸ್ಕರ ಅವರ ವಿವರವನ್ನು ಕೊಟ್ಟಿದ್ದಾರೆ. ಅದರಂತೆ ಅವರು ಅವರನ್ನು ಕರೆಸಿ ಎಲ್ಲ ಮಾಹಿತಿಯನ್ನು ತಿಳಿದು ಅವರ ಮನೆಯೆಲ್ಲ ಹೋಗಿ ಮನೆಗೂ ಹೋಗಿ ಮಾಹಿತಿಯನ್ನು ತಿಳಿದ ನಂತರ ಸ್ಥಳಕ್ಕೆ ಒಬ್ಬೊಬ್ಬರನ್ನಾಗಿ ಕರ್ಕೊಂಡು ಹೋದರು.
ಹೌದು ಸೌಖ್ಯ, ಯಾಕಂದ್ರೆ ಈಗ ಇಡೀ ಪ್ರಕರಣ ಮುನ್ನೆಲೆಗೆ ಬಂದಿರುವುದು ದೂರುದಾರರು ಇದ್ದಾರೆ.
ಫಸ್ಟಿಗೆ ಒಬ್ಬರು, ಆ ನಂತರ ಒಬ್ಬರನ್ನ ಬೇರೆ ಬೇರೆ ರೀತಿಯಲ್ಲಿ ಕರ್ಕೊಂಡು ಹೋಗಿ ಸ್ಥಳವನ್ನು ನೋಡಿ ಬಂದರು.
ಆತ ನಾನು ಹೂತು ಹಾಕಿರುವಂತ ಶವಗಳು ಹೊರತೆಗೆಯುವಂತ ಆತ ಸಂರಕ್ಷಣೆ ಮಾಡಿದಂತ ಒಂದು ಕಳೆಬರ ಎನ್ನುವಂತ ಆವರಣದಲ್ಲಿ.
ಆ ನಂತರ ಗುರುವಾರ ಸಾಯಂಕಾಲ ನನಗೆ ಕರೆದು ಮಾಜರು ಮಾಡಬೇಕು, ಸ್ಥಳ ಮಾಜರು ಮಾಡಬೇಕಿತ್ತು.
ಆದ್ರೆ ಈಗ ಎಷ್ಟೇ ಜಾಗದಲ್ಲಿ ಅದೇ ಕಾರಣಕ್ಕೋಸ್ಕರ SIT ಕೂಡ ಫಾರ್ಮ್ ಆಗಿತ್ತು.
ಸ್ಥಳ ಮಾಜರನ್ನು ಮಾಡಿದ್ದಾರೆ, ಎಲ್ಲ ಮಾಡಿ ಬಂದಿದ್ದಾರೆ. ಇನ್ನು ಯಾವಾಗ ಗೊತ್ತಿಲ್ಲ, ಅವರು ಟೈಮ್ ಕೊಟ್ಟರೆ ಅವತ್ತು ನಾನು ಒಟ್ಟಿಗೆ ಹೋಗಿ ಆ ಸ್ಥಳದಲ್ಲಿ ಏನಿದೆ ಅಂತ ಆಗಿದ್ದು ನೋಡಬೇಕಾಗುತ್ತೆ.
ಆದ್ರೆ ಎಷ್ಟೇ ಜಾಗದಲ್ಲಿ ಏನೇ ಹುಡುಕಾಡಿದ್ರು ಕೂಡ ಪಾಯಿಂಟ್ ನಂಬರ್ 6 ಹೊರತುಪಡಿಸಿ ಅಲ್ಲಿ ಪೂರಕವಾದ ಆಗ್ತಾ ಇದೆ ಅನ್ನುವಂಥದ್ದು ನಂತರ ಹೊಸ ದೂರುದಾರರು ಎಂಟ್ರಿ ಆಗ್ತಾ ಇರೋದು ಮತ್ತು ಹೊಸ ಸಾಕ್ಷಿದಾರರು ಎಂಟ್ರಿ ಆಗ್ತಾ ಇರೋದು, ಆತ ಭೂತನ ಅಥವಾ ಸಮಾಧಿಯಲ್ಲಿ ಅದಿಷ್ಟು ಆತ ಕಾರಣವಾಗ್ತಾ ಇದೆ.
ಸುಳ್ಳಂತ ಇದ್ದರೆ ಇದನ್ನು ಇಲ್ಲಿ ಕ್ಲೋಸ್ ಮಾಡಬೇಕು. ಏನು ನಾನು ದೂರು ಕೊಟ್ಟಿರೋದಕ್ಕೂ ನಾನು ಜನರಿಗೆ ಇದನ್ನು ಹೇಳೋದಕ್ಕೂ ಸುದ್ದಿ ಮಾಡೋದಕ್ಕೂ ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದನೇದಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀನಿ. ಮೂರನೇದಾಗಿ ಏನಂತ ಹೇಳಿದ್ರೆ 6/4/2010ರಂದು ಧರ್ಮಸ್ಥಳ ಗ್ರಾಮದ ಒಂದು ಲಾಡ್ಜಲ್ಲಿ, ವಸತಿ ಗೃಹದಲ್ಲಿ ಒಂದು ಕೊಲೆಯಾಗಿ ಹೆಣ್ಣು ಮಗಳು 35ರಿಂದ 40 ವರ್ಷ ಹೆಣ್ಣು ಮಗಳು ಕೊಲೆಯಾಗಿದೆ ಅಂತ ನನಗೆ ಒಂದು RTIಯಲ್ಲಿ ವರದಿ ಕೊಟ್ಟಿದ್ದಾರೆ.
ಹಾಗಾಗಿ SIT ಪ್ರಕರಣವನ್ನು ಸ್ವೀಕರಿಸುತ್ತೆ. ಓಕೆ, ಯಾಕಂದ್ರೆ ಈಗ ಅವರು ಹೇಳ್ತಾ ಇರುವಂತದ್ದು ಈ ತಲೆ ಬುರುಡೆಯ ಆಧಾರದಲ್ಲಿ, ಬುರುಡೆ ಆತ ಹೂತು ಹಾಕಿದ್ದೀನಿ ಅನ್ನುವಂಥ ಜಾಗದಿಂದ ಹೊರ ತೆಗೆಯುವಂಥದ್ದು ಯಾವಾಗ? ಸೊ ಈ ಮಹಿಳೆಯ ವಿಚಾರವನ್ನ ಕೂಡ ಈಗ ಅವರು ಮುನ್ನೆಲೆಗೆ ತಂದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಂಜರದಲ್ಲಿ ದಾಖಲೆಗಳು ಇರುವಂತಹ ಸಾಧ್ಯತೆಗಳು ಇದೆ.
ಅಂದರೆ ಏನೋ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ ಹೋದ ತಿಂಗಳು. ಅಂಥ ಸಂದರ್ಭ ಆ ಪ್ರೆಸ್ ಮೀಟಿಂಗ್ ಉದ್ದೇಶದಿಂದ ಅವತ್ತಿಂದ ಇಂದಿನ ತನಕ ಆ ಒಂದು ಪ್ರೆಸ್ ಮೀಟಿಂಗ್ ಏನು ಹೇಳಿದ್ದಾರೆ ಆ ರೀತಿಯಲ್ಲಿ ನಾನು ವರದಿ ಕೇಳಿದೆ. ಕೇಳುವಾಗ ನನಗೆ ಒಂದು ಬಂದಿರೋದು ಏನಂತ ಹೇಳಿದ್ರೆ, 6/4/2010ರಂದು ಈ ಥರ ಲಾಡ್ಜಲ್ಲಿ ಕೊಲೆ ಆಗಿದೆ ಅಂತ. ಅದರಲ್ಲಿ ಕೊಲೆ ಮತ್ತು ಸಾಕ್ಷಿನಾಶ ಅಂತ ಸೆಕ್ಷನು ಹಾಕಿದ್ದಾರೆ. ಇದು ಹಾಕಿದರು ಅವತ್ತೇ ಏನೋ 6/4/2010ರಂದು ಅವತ್ತು belthangadi ಸರ್ಕಾರಿ ಆಸ್ಪತ್ರೆಗೆ ಈ ಮೃತದೇಹ ತಂದು ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ಧರ್ಮಸ್ಥಳ ಪಂಚಾಯಿತಿ ಕಳಿಸಿ ದಫನ ಮಾಡಿದ್ದಾರೆ. ಅದು ಬಿಲ್ಲೆಲ್ಲ ಇದೆ, ಎಷ್ಟು ರೂಪಾಯಿ ಕಟ್ಟರು ಅಂತ ಇದೆ. ನಾನು ಕೇಳ್ತಾ ಇರೋ ಒಂದು ಕೊಲೆ ಪ್ರಕರಣ ಇಷ್ಟು ಬೇಗ ಮುಚ್ಚಾಕ್ಲಿ ಯಾರು? ಅವ್ರು ಹೇಳೋ ಅಪರಿಚಿತ ಅಂತ. ಯಾವ ರೀತಿಯಲ್ಲಿ ಹುಡುಕಿದ್ದೀರಿ? ಒಂದೇ ದಿನಕ್ಕೆ ಗೊತ್ತಾಗತ್ತಾ? ಏನು ಕಾನೂನು ಪ್ರಕಾರ ಇರುವಂಥ ಏನು ಕ್ರಮಗಳು ಏನಕ್ಕೆ ಅದಕ್ಕೆ ತಗೊಂಡಿಲ್ಲ, ಏನಕ್ಕೆ ತನಿಖೆ ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಇವಾಗ 150 160 ಜನರ ಅಸಹಜ ಸಾವು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇವಾಗ ಅಂತ ಹೇಳಿದ್ರೆ ಕೊಳೆತದ್ದು ಅದು ಬಿಟ್ಟಾಕಿ, ಕೊಳೆದೇ ಇರೋದು ಬಸ್ ಸ್ಟ್ಯಾಂಡಲ್ಲಿರುವಂಥದ್ದು, ದ್ವಾರದ ಹತ್ರ, ಬೆಟ್ಟಕ್ಕೆ ಹೋಗೋ ದಾರಿ, ಆತ್ಮಹತ್ಯೆ ಮಾಡಿಕೊಂಡ್ರು, ಇದೆಲ್ಲ ಒಂದೇ ದಿನಕ್ಕೆ ಇದು ಏನೋ ದಫನ ಮಾಡೋದಾ? ಇದನ್ನು ಯಾರು ಕಳಿಸಿರೋದು? belthangadi ಠಾಣೆ ಬಂದ belthangadi ಸರ್ಕಾರಿ ಆಸ್ಪತ್ರೆ ಬಂದ್ರ ಆ ಮೃತದೇಹವನ್ನು ರಿಟರ್ನ್ ಏನಕ್ಕೋಸ್ಕರ ಧರ್ಮಸ್ಥಳಕ್ಕೆ ಕಳಿಸೋದು? ಅದೇ ಗ್ರಾಮದಲ್ಲಿ ಮಣ್ಣು ಮಾಡಬೇಕಂತೆಲ್ಲ ದಫನ ಮಾಡ್ಬೇಕು ಯಾರು ಹೇಳಿರೋದು? ಇದು ತನಿಖೆ ಆಗಬೇಕು. ಧರ್ಮಸ್ಥಳ ಪಂಚಾಯತಲ್ಲಿ ಏನು ಹಗರಣ ಆಗಿದೆ ಪ್ರತಿಯೊಂದು ತನಿಖೆ ಆಗಲೇಬೇಕು. ಇದಕ್ಕೋಸ್ಕರ ಬಂದಿರೋದು ನಾವು, ಬೇರೆ ಯಾವ ಉದ್ದೇಶ ಇಲ್ಲ ಸರ್.
ಈಗ ಏನು ಹೇಳಿದ್ರು ಹೊರಗಡೆ ಹೋಗಿದ್ರಲ್ಲ?
ಇವಾಗ ಅದನ್ನು ಹೇಳಿದ್ರು, ಇವಾಗ ಸೋಮವಾರಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಇನ್ನೂ RTIಲಿ ತಗೊಂಡ್ರೆ ಎಲ್ಲ ಮಾಹಿತಿನೇ ಎಲ್ಲವನ್ನು ಮಾಡಿ ನಾನೊಂದು ದೊಡ್ಡ ದೂರದಿಂದ ತಯಾರು ಮಾಡ್ತಾ ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಸರ್. ಮತ್ತು ಅದನ್ನು ಕೊಟ್ಟಿದ್ದೀನಿ. ಸರಿ, ಓಕೆ, ನಾವು ದೊಡ್ಡವರಿಗೆ ಮಾತಾಡಿ ನಾವು ಕ್ರಮ ಹೇಳುತ್ತೆ ಅಂತ ಹೇಳಿದ್ದಾರೆ. ಏನಿದ್ರು ನಾನು 95ರಿಂದ ಕೇಳಿದ್ದೀನಿ, 95ರಿಂದ 2024ವರೆಗೂ ಕೇಳಿದ್ದೀನಿ ಸರ್.
ಅಲ್ಲ, ಸತ್ತೋಗಿರೋರ ವಯಸ್ಸು ಎಷ್ಟು ಎಷ್ಟೆಲ್ಲ?
ವಯಸ್ಸು ಒಂದು ಹೆಣ್ಮಗಳದಿದೆ ಸರ್, ಒಂದು 15ರಿಂದ 20 ಅಂತ ಹಾಕಿದ್ದಾರೆ. ಮತ್ತು ಈ ಹೆಣ್ಮಕ್ಳದೆಲ್ಲ 30ರಿಂದ 40, ಅದು ಸಹಜ. ನಾನು ಹೇಳಿದ್ದೀನಲ್ಲ, ನಾನು ಕೊಟ್ಟಿರೋ ದೂರಲ್ಲೂ 13ರಿಂದ 15 ವರ್ಷ ಇದ್ದರೂ ಅದ್ರಲ್ಲಿ ಹಾಕಿರೋದು 35ರಿಂದ 40 ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮಾಡಿರೋದು ಪ್ರತಿಯೊಂದು. ಅದು ಯಾರು ಅಧಿಕಾರಿ ಮಾಡಿರೋದು ಅವರ ಮೇಲೆ ಕ್ರಮ ಆಗಲೇಬೇಕು. ಪಂಚಾಯತ್ ಪಂಚಾಯತ್, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ, ಯಾರಾದರೂ ಅವಾಗ ಕ್ರಮ ಆಗಬೇಕು, ಅದು ನಮ್ಮ ಉದ್ದೇಶ. ಮತ್ತು ಇನ್ನೂ ಹೇಳ್ತೀನಿ, ನಾವು ಯಾವ ದೇವಸ್ಥಾನ ವಿರುದ್ಧ ಅಲ್ಲ, ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಕಾನೂನು ಚೌಕಟ್ಟು ತಪ್ಪು ಮಾಡಿರೋ ಶಿಕ್ಷೆ ಆಗಲೇಬೇಕು, ಅದು ನಮ್ಮ ಉದ್ದೇಶ. ಅದಕ್ಕೆ ಹೋರಾಟ ಮಾಡ್ತೀವಿ.
ಸೊ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅಲ್ಲಿ ಗಂಭೀರವಾದ ಆರೋಪ ಕೇಳಿಬರ್ತಿದೆ ಬೇರೆ ಬೇರೆ ಕೇಸಲ್ಲಿ. ಅನಾಮಿಕ ಸಾಕ್ಷಿದಾರ ಮುಸುಕುದಾರಿ ಹೇಳಿರೋದು ಪೊಲೀಸ್ ಅಧಿಕಾರಿ ಕೆಲವ್ರ ವಿರುದ್ಧ, ಮತ್ತು ಈ ಜಯಂತಿ ಹೇಳ್ತಿರೋದು ಕೂಡ ಅದೇ ಥರ ಇದೆ. ಸೊ ಪೊಲೀಸರೇ ರಕ್ಷಣೆಯಾಗಿ ನಿಂತ್ಕೊಂಡು ಇದೆಲ್ಲ ಮಾಡ್ತಿದ್ರು ಅನ್ನೋ ರೀತಿಯಲ್ಲಿ ಆರೋಪ ಇರೋದು. ಹಾಗಾಗಿ ಈಗ ಆ ಪೊಲೀಸ್ ಅಧಿಕಾರಿಗಳು ಯಾರು ಅಂತ SIT ಅವರು ಇನ್ವೆಸ್ಟಿಗೇಷನ್ಗೆ ಒಳಪಡಿಸಲೇಬೇಕಾಗತ್ತೆ. ಇದೆಲ್ಲ ಆಗೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ? ಈ ಪ್ರಕ್ರಿಯೆ ತುಂಬ ಡೀಪಾಗಿ ಹೋಗಬೇಕಾಗಿರೋದು. ಸರಿ, ಇದೆಲ್ಲ ಸುಳ್ಳು ಅಂತ ಸಾಬೀತು ಮಾಡೋದಕ್ಕೂ ಕೂಡ ಡೀಟೇಲ್ ಆಗಿ ಹೋಗಬೇಕು. ಮತ್ತು ಮುಸುಕುದಾರಿ ಬಗ್ಗೆ ಗಂಭೀರ ಆರೋಪ ಇದೆಯಲ್ವಾ, ವಿದೇಶದಿಂದ ಫಂಡ್ ಬರ್ತಾ ಇದೆ, ಕನ್ವರ್ಟೆಡ್ಡು ಅಥವಾ 2-3 ಜನ ಹೆಂಡ್ತಿರಿದ್ದಾರೆ, ಆತನೇ ಸರಿ ಇಲ್ಲ ಅನ್ನೋ ಥರ BJP ಈಗ ದೂರ್ತಿದೆ, ಅವ್ರ ವರ್ಷನ್ ಅದು. ಈಗ ಎಲ್ಲನೂ ತನಿಖೆ ಆಗಲಿ, ಆತನನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸಿ ಆತನ ಬ್ಯಾಕ್ಗ್ರೌಂಡು, ಸಂಚ, ಕುತಂತ್ರವ, ಷಡ್ಯಂತ್ರವ ನೋಡೋದಕ್ಕೂ ಟೈಮ್ ಬೇಕು. ಸೊ SIT ಬಹಳ ಸುದೀರ್ಘ ಪ್ರಕ್ರಿಯೆಯಲ್ಲಿ ತೊಡಕೊಳ್ಬೇಕಾಗಿದೆ. ಈಗ ಪರಮೇಶ್ವರ್ ಅವ್ರು ಹೇಳ್ದಂಗೆನೆ ಯಾರಿಗೋ ಕಪ್ಪು ಚುಕ್ಕಿ ಬರ್ತಿದೆ, ಅದನ್ನು ಅಳಿಸೋ ಕೆಲಸ ಆದರೂ ಆಗಲಿ ಸರಿ, ಅದನ್ನಾದರೂ ಮಾಡಿ. ಈಗ ತಪ್ಪೇ ಆಗಿಲ್ಲ ಅಂತ ಸಾಬೀತು ಮಾಡೋದಕ್ಕಾದ್ರೂ ತಪ್ಪಾಗಿದೆಯಾ ಆಗಿಲ್ವಾ ಅಂತ ಸಾಬೀತು ಮಾಡೋಕ್ಕಾದ್ರೂ ಟೈಮ್ ಬೇಕಲ್ಲ. ಸೊ SIT ಇನ್ನೂ ಡೀಪಾಗಿ ಹೋಗಬೇಕಾಗಿದೆ. ಇಷ್ಟೆಲ್ಲ ಸಾಕ್ಷಿಗಳು ಬ್ಯಾಕ್ ಟು ಬ್ಯಾಕ್ ನಮ್ಮ ಹತ್ರ ಇವೆ ಅಂತ ಬರ್ತಿರೋವಾಗ ಅದು ಸತ್ಯನ ಸುಳ್ಳ ಅಂತ ನೋಡೋಕೆ ಟೈಮ್ ಬೇಕೇ ಬೇಕು. ಸರ್ಕಾರ 3 ತಿಂಗಳು ಅಂತ ಹೇಳ್ಕೊಂಡಿತ್ತು, ಈಗ 3 ತಿಂಗಳು ಮುಂಚೆನೆ ಒಂದೇ ತಿಂಗಳಿಗೆ ಮುಗಿಸೋದು ಬಹಳ ಇದು ಅನ್ಯಾಯ ಅಂತ ಅನ್ನಿಸ್ಬಿಡತ್ತೆ. ಕೇಸು ಅನ್ಯಾಯ ಅಂದರೆ ಯಾರಿಗಾದ್ರೂ ಅನ್ಯಾಯ ಆಗ್ಬೋದು. ಎರಡು ಕಡೆಯವರು ಇದ್ದಾರಲ್ಲ, ಯಾರಿಗಾದ್ರೂ ಅನ್ಯಾಯನೇ ಅಲ್ವಾ ಇದು, ಎಂಡಿಗೆ ಹೋಗದೆ ಮುಗಿದು ಬಿಟ್ರೆ. ಹಾಗಾಗಿ Siddaramaiah ನವರೇ ಇದನ್ನು ಆಲೋಚಿಸಬೇಕಾಗಿದೆ. ಒತ್ತಡ BJP ಅವರಿಂದ ಬರ್ತಿದೆ, ಕಾಂಗ್ರೆಸ್ನಿಂದನೂ ಬರ್ತಾ ಇದೆ. ಏನು ಮಾಡ್ತಾರೆ ನೋಡ್ಬೇಕು, CM ಕೈಲಿದೆ ಇದೆಲ್ಲ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.